ಭಾರತ ಚೈನಾವನ್ನು ಹಿಂದಿಕ್ಕುತ್ತಾ ಇದೆ. ಬಡತನವಿಲ್ಲದ ದೇಶಗಳ ರಹಸ್ಯವೇನು? ನಾರ್ವೆ, ಫಿನ್ಲ್ಯಾಂಡ್, ಸ್ವೀಡನ್, ಜರ್ಮನಿ ಇವು ಯಾವ ಸಾಮಾನ್ಯ ದೇಶಗಳಲ್ಲ. ಇಲ್ಲಿಗೆ ಹೋಗಿದ್ರೆ ಬಡತನ ಅನ್ನೋ ಪದವೇ ಕೇಳಿಸೋದಿಲ್ಲ. ಇವತ್ತು ಈ ರಾಷ್ಟ್ರಗಳು ಏನು ಮಾಡಿದ್ರು ಬಡತನವನ್ನು ನಿರ್ಮೂಲ ಮಾಡೋಕೆ? ಶಿಕ್ಷಣ, ಆರೋಗ್ಯ, ವೃತ್ತಿ ತರಬೇತಿ, ಸರ್ಕಾರದ ನೇರ ನೆರವು ಇವುದು ಈ ದೇಶಗಳ ಬಲ. ಸರ್ಕಾರ ಈ ದೇಶಗಳಲ್ಲಿ ಜನರ ಬಗ್ಗೆ ಹೆಚ್ಚು ಕಾಳಜಿ ವಹಿಸುತ್ತೆ. ಯಾರಿಗಾದರೂ ಕೆಲಸ ಇಲ್ಲದಿದ್ದರೂ, ಮನೆಯಿಲ್ಲದಿದ್ದರೂ ಅವರು ಬೀದಿಗೆ ಬೀಳೋದಿಲ್ಲ. ಇನ್ನು ನಮ್ಮ ಭಾರತವನ್ನು ನೋಡಿ. ಇವತ್ತು ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ಶಕ್ತಿ. ಭಾರತ ಈಗ ಅಮೆರಿಕ, ಚೀನಾ, ಜಪಾನ್ಗೆ ಹತ್ತಿರವಾಗ್ತಾ ಇದೆ. Technology, startup, digital India, ISRO, ರಕ್ಷಣಾ ಕ್ಷೇತ್ರ ಎಲ್ಲೆಲ್ಲೂ ಭಾರತ ಪ್ರಗತಿಯ ಹಾದಿಯಲ್ಲಿ ಸಾಗ್ತಾ ಇದೆ. ಆದ್ರೆ ಪ್ರಶ್ನೆ ಏನು ಅಂತಂದ್ರೆ, ನಾವು ಚೈನಾವನ್ನು ಹಿಂದಿಕ್ಕೋ ಸಾಧ್ಯವೇ? ಚೀನಾ ಇಂದು ಜಗತ್ತಿನ ಎರಡನೇ ದೊಡ್ಡ ಆರ್ಥಿಕ ಶಕ್ತಿ. ಅವರ ತಂತ್ರಜ್ಞಾನ, ಇನ್ಫ್ರಾಸ್ಟ್ರಕ್ಚರ್, ಉದ್ಯಮಗಳು ವಿಶ್ವಮಟ್ಟದಲ್ಲಿ ಸ್ಪರ್ಧಿಸುತ್ತಿವೆ. ಆದರೆ ಭಾರತ ಕೂಡ ತಾಂತ್ರಿಕ ಪ್ರಗತಿ, ಯುವಶಕ್ತಿ ಮತ್ತು ಉದ್ಯಮಗಳಲ್ಲಿ ಮುಂದಾಗುತ್ತಿದೆ. ಆದರೆ ನಮ್ಮ ದೇಶದ ಮುಂದೆ ಇನ್ನೂ ಬಡತನ, ಬೆದರಿಕೆ, ಶಿಕ್ಷಣದ ಕೊರತೆ, ಆರೋಗ್ಯ ಸಮಸ್ಯೆ ಈ ಸವಾಲುಗಳಿವೆ. ಇವನ್ನು ನಾವು ಪರಿಹರಿಸದಿದ್ದರೆ ಚೀನಾವನ್ನು ಹಿಂದಿಕ್ಕೋದು ಕಷ್ಟ. ಆದರೆ ಜನತೆಯ ನಂಬಿಕೆ, ಯುವಶಕ್ತಿ ಮತ್ತು ಸರ್ಕಾರದ ಉತ್ತಮ ನೀತಿಗಳಿಂದ ಭಾರತ ಇನ್ನೂ ಹೆಚ್ಚಿನ ಎತ್ತರ ಹತ್ತಬಲ್ಲದು. ನೀವು ಹೇಳಿ, ಭಾರತ ಚೀನಾವನ್ನು ಹಿಂದಿಕ್ಕೋದು ಸಾಧ್ಯವೇ? ಬಡತನವಿಲ್ಲದ ಭಾರತ ರೂಪಿಸೋಕೆ ನಾವೆಲ್ಲ ಒಟ್ಟಾಗಿ ಕೆಲಸ ಮಾಡ್ಬೇಕಲ್ಲ.